ಸೂಲಿಬೆಲೆ ಮತ್ತು ಪುನೀತ್ ಕೆರೆಹಳ್ಳಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ shivamogga ದ ಜಿಲ್ಲಾ ಕಾಂಗ್ರೆಸ್ನ ಹಿಂದುಳಿದ ವರ್ಗದ ವಿಭಾಗದಿಂದ ಮನವಿ ಸಲ್ಲಿಕೆ ಮಾಡಲಾಗಿದೆ. ಈ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಲಾಯಿತು. ಚಕ್ರವರ್ತಿ ಸೂಲಿಬೆಲೆ ನೀಡಿರುವ ಹೇಳಿಕೆಗಳು ಶಾಲಾ ಮಕ್ಕಳಲ್ಲಿ ಧಾರ್ಮಿಕವಾಗಿ ಪ್ರತಿಕೂಲ ಪರಿಣಾಮ ಬೀರುವಂತಾಗಿವೆ. ಸಮಾಜದ ಸ್ವಾಸ್ಥ್ಯ ಮತ್ತು ಶಾಂತಿಯು ಹಾಳಾಗುವ ಸಾಧ್ಯತೆ ಇದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪರ ಏಕವಚನದಲ್ಲಿ ಮಾತನಾಡಿರುವ ಪುನೀತ್ ಕೆರೆಹಳ್ಳಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಪುನೀತ್ ಕೆರೆಹಳ್ಳಿ ಹಲವಾರು ಪ್ರಕರಣದಲ್ಲಿ ಮತ್ತು ಹಲವಾರು ಅವ್ರ ಮೇಲೆ ಆಪಾದನೆಗಳಿದ್ದಾವೆ, ಆಪಾದನೆಯೂ ಇದ್ದಾವೆ, ಆರೋಪಿನೂ ಇದೆ. ಅವರು ಅವ್ರಿಗೆ ಗುರು ಆದವರು ನಿಮ್ಮ ಬಾಡಿಗೆ ಭಾಷಣದಾರ ಮಿಥುನ್ ಚಕ್ರವರ್ತಿ ಸೂಲಿಬೆಲೆ. ಚಕ್ರ ಮಿತ್ ಅವ್ರ ಹೆಸರು ಪೂರ್ತಿ ಹೆಸರು ಮಿಥುನ್ ಚಕ್ರವರ್ತಿ ಸೂಲಿಬೆಲೆ. ನೀವು ಎಲ್ಲ ಹೇಳೋದೇನಂತ ಹೇಳಿದ್ರೆ ಬರೇ ಸುಲಿ ಚಕ್ರವರ್ತಿ ಸೂಲಿಬೆಲೆ ಅಂತ ಹೇಳ್ತೀರಾ. ಅವರೊಬ್ಬರು ಇಂಜಿನಿಯರು. ಎಂಥ ಇಂಜಿನಿಯರ್ ಅಂತ ಹೇಳಿದ್ರೆ ಚಿನ್ನದ ರಸ್ತೆ ಹಾಕೋ ಇಂಜಿನಿಯರು. ಅವ್ರ ಪದವಿ ಆಗಿರೋದು ಭಟ್ಕಲ್ದಲ್ಲಿ ಅಂಜುಮನಲ್ಲಿ ಆಗಿರೋದು. ಅದು ಒಂದು ಮುಸಲ್ಮಾನರು ಇನ್ಸ್ಟಿಟ್ಯೂಟ್ ಅದು. ಆ ಇನ್ಸ್ಟಿಟ್ಯೂಟಲ್ಲಿ ಇವರು ಪದವಿ ಮುಗಿಸ್ಕೊಂಡು ಮಿಥುನ್ ಅಂತ ಹೇಳಿದ್ರೆ ಎಲ್ರಿಗೂ ಸೇರಿಸ್ಬೇಕು, ಕ್ಲಬ್ ಮಾಡಬೇಕು, ಅದರ ಅರ್ಥ. ಇವರು ಸಮಾಜ ಒಡೆಯೋರ ಕೆಲಸ ಮಾಡೋದು, ಈ ಥರ ಮಾಡ್ತಾರೆ. ಅದಕ್ಕೊಬ್ಬ ಕುಮ್ಮಕ್ಕು ಕೊಡೋದು ಪುನೀತ್ ಕೆರೆಹಳ್ಳಿ. ಹಲವಾರು ಅವ್ರ ಮೇಲೆ ಕೇಸಿದೆ, ಆರೋಪಿ ಒಬ್ಬ. ನಮ್ಮ ಶಿಕ್ಷಣ ಸಚಿವರು ಏನು ತಪ್ಪು ಹೇಳಿದ್ದಾರೆ? ಅವ್ರ ಕೆಲಸ ಅವ್ರು ಸರಿಯಾದ ರೀತಿಯಲ್ಲಿ ಮಾಡ್ತಿದ್ದಾರೆ. ಈಗ ಎಸ್ ಎಲ್ ಸಿ ಎಕ್ಸಾಮ್ ಆಗಬೇಕು, ಪಿ ಯು ಸಿ ಎಕ್ಸಾಮ್ ಆಗಬೇಕು. ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಎಕ್ಸಾಮು ಒಂದೇ ದಿನ ಇರೋದ್ರಿಂದ ಟೈಮಿಂಗು ಬದಲಾವಣೆ ಮಾಡಿದ್ದಾರೆ. ಎಸ್ ಎಲ್ ಸಿ ಎಕ್ಸಾಮು ಬೆಳಗ್ಗೆ ಒಂಬತ್ತು ಗಂಟೆಗೆ ಇರೋದ್ರಿಂದ, ಇದು ಪಿ ಯು ಸಿ ಎಕ್ಸಾಮು ಒಂಬತ್ತು ಗಂಟೆಗೆ ಇರೋದ್ರಿಂದ ಇವರೇನು ಮಾಡಿದ್ದಾರೆ, ಎಸ್ ಎಲ್ ಸಿ ಎಕ್ಸಾಮು ಮಧ್ಯಾಹ್ನ ಎರಡು ಗಂಟೆಗೆ ಇಟ್ಟಿದ್ದಾರೆ. ಏನು ಬರೀ ಮುಸಲ್ಮಾನು ಸ್ಟೂಡೆಂಟ್ಸಿಗೆ, ಮುಸಲ್ಮಾನ್ ಹುಡುಗರಿಗೆ ಏನಾರ ಇಟ್ಟಿದ್ದಾರಾ? ಎಲ್ರಿಗೂ ಸೇರಿಟ್ಟಿರೋದು. ಅದರಲ್ಲೆಲ್ಲ ಇವರು ತಲೆ ಹಾಕ್ತಾರಂತ ಹೇಳಿದರೆ ಇದು ಚಕ್ರವರ್ತಿ ಸೂಲಿಬೆಲೆ ಬಾಡಿಗೆ ಭಾಷಣಗಾರ.
ಅವರಿಗೆ ತೆಗೆದು ಬಿಸಾಕಿದ್ದೀವಿ ಅಂತ ನಮ್ಮ ನಾಯಕರು ಹೇಳಿದ್ದಾರೆ. ಅವ್ರ ಬಗ್ಗೆ ಇವರು ಹಗುರವಾಗಿ ಮಾಡ್ತಾ ಅಂತ ಹೇಳಿದರೆ ಅದಕ್ಕೆ ಅರ್ಥನೇ ಇಲ್ಲ. ಅವ್ರ ತಂದೆ ಬಂಗಾರಪ್ಪಾಜಿಯವರು ಈ ರಾಜ್ಯ ಆಡ್ದವರು, ಈ ಮುಂದಕ್ಕೆ ಇವರು ಮಧು ಬಂಗಾರಪ್ಪ ಅವರು ಇವರು ರಾಜ್ಯ ಆಡೋರು. ಇವ್ರ ಬಗ್ಗೆ ಒಬ್ಬ ಹಲವಾರು ಇದಿಟ್ಕೊಂಡಿದ್ದರು ಹಲ್ವಾ ಹಗುರವಾಗಿ ಮಾತಾಡ್ತಾನಲ್ಲ. ಈ ಕಾಂಗ್ರೆಸ್ಸಿನ ಸೈನಿಕರು ಬ್ರಿಟಿಷರವರಿಗೆ ಹೆದರಿಲ್ಲ, ಈ ಪುನೀತ್ ಕೆರೆಹಳ್ಳಿಗೆ ಮತ್ತು ಚಕ್ರವರ್ತಿ ಸೂಲಿಬೆಲೆಗೆ ಹೆದರ್ಕೊಂಡ್ರ. ಚಕ್ರವರ್ತಿ ಸೂಲಿಬೆಲೆ ಶಿವಮೊಗ್ಗಕ್ಕೆ ಬಂದಾಗ ಎಲ್ಲ ಕಾಂಗ್ರೆಸ್ಸಿನ ಹೆಣ್ಮಕ್ಳು ಪರ್ಕೆ ತೊಗೊಂಡು ಹೊಡೆದಾರೆ, ಕೇಸಾಗಿದೆ. ಆ ಕೇಸ್ ತೆಗೆಯೋಕ್ಕೆ ಈಗಲೂ ಹೈಕೋರ್ಟಿಗೆ ಹೋಗಿ ಸ್ಕ್ವಾಚ್ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಅಂಥವರೆಲ್ಲ ನಮ್ಮ ನಾಯಕರ ಬಗ್ಗೆ ಹೇಳಿಕೆ ಕೊಡೋದು ಹಗುರವಾಗಿ. ಇನ್ನೊಂದು ಸತಿ ಹುಷಾರು. ಮತ್ತು ಈ ಬಿ ಜೆ ಪಿ ನಾಯಕರಿಗೆಲ್ಲರಿಗೂ ಈ ಥರ ಇಂಥ ಗಿರಾಕಿಗೆ ಇಟ್ಕೊಂಡು ಕುಮ್ಮಕ್ಕು ಕೊಡೋದು, ಎಲೆಕ್ಷನ್ ಬಂತಂತ ಹೇಳಿ. ಈಗ ರಾಜ್ಯಪಾಲರು ಏನು ಹೇಳಿದ್ದಾರೆ? ಕಾಂಗ್ರೆಸ್ಸಿನ ಸರ್ಕಾರ ಬಂದ ನಂತರ ಒಂದು ಕೋಟಿ ಒಂದು ಕೋಟಿ ಎರಡು ಪಾಯಿಂಟ್ ಅಷ್ಟು ಜನರಿಗೆ ಅನುಕೂಲ ಆಗಿದೆ ಈ ರಾಜ್ಯದಲ್ಲಿ ಈ ಯೋಜನೆಗಳಿಂದ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈ ಯೋಜನೆಗಳಿಂದ ಅನುಕೂಲ ಆಗಿದೆ ಅಂತ ಅವರೇ ಹೇಳ್ತಾರೆ. ಅಷ್ಟು ಇವರಿಗೆ ಪ್ರಜ್ಞೆ ಇಲ್ಲ. ಈ ಈಶ್ವರಪ್ಪ ಬೇರೆ ಹೇಳಿದ್ರೆ ನೋಡಿದ್ರೆ ಡಿ ಕೆ ಸುರೇಶ್ ಬಗ್ಗೆ ಕಡೀರಿ ಬಡೀರಿ ಅಂತ ಹೇಳ್ತಾರೆ, ಹಾಂ ಶೂಟ್ ಮಾಡ್ರಿ ಅಂತ ಹೇಳಿದ್ರೆ ಇವ್ರಿಗೆ ಇದೇನ ಕಲ್ತಿರೋದು ಇವರು, ಈಶ್ವರಪ್ಪ ಆಗಲಿ ಇವರೆಲ್ಲ. ಅಲ್ಲ ರೀ, ಕೆಟ್ಟರು ಬುದ್ಧಿ ಬಂದಿಲ್ಲಲ್ರಿ ಇವ್ರಿಗೆ, ಇನ್ನೂ ಹಿರಿಯ ರಾಜಕಾರಣಿ ಅಂತ ಹೇಳ್ತಾರೆ. ಮೂಲೆ ಗುಂಪಾದರೂ ಇವರಿಗೆ ಬುದ್ಧಿ ಬಂದಿಲ್ಲ. ಈಗ ಚುನಾವಣೆ ಹತ್ರ ಬಂತಂತ ಹೇಳಿ ಅವರೆಲ್ಲ ಕಡಿಯೋದು ಬಡಿಯೋದು ಇದೇನಾ ಇವ್ರ ಸಂಸ್ಕೃತಿ, ಬಿ ಜೆ ಪಿಯವ್ರ ಸಂಸ್ಕೃತಿ. ಬಾಡಿಗೆ ಭಾಷಣಗಾರಿಗೆ ಇಟ್ಕೊಂಡು ಎಲ್ಲ ಈ ಥರ ಎಲ್ಲ ಕೋಮು ಗಲಭೆಗೆ ಎಲ್ಲ ಸಪೋರ್ಟ್ ಮಾಡೋದು, ಈ ಥರ ಆಗಬಾರ್ದು. ಪುನೀತ್ ಕೆರೆಹಳ್ಳಿಗೆ ವಾರ್ನಿಂಗ್ ಕೊಡ್ತಾ ಇರೋದು ಈ ರಾಜ್ಯದ ಹಲವಾರು ಕಾರ್ಯಕರ್ತರು.
ಈ ನಮ್ಮ ದೇಶದಲ್ಲಿ ಅನೇಕ ಧರ್ಮ, ಜಾತಿ ಎಲ್ಲ ಒಕ್ಕೂಟದಿಂದ ಒಂದು ಒಳ್ಳೆ ರೀತಿಯಲ್ಲಿ ಇರುವಾಗ ಈ ಸೂಲಿಬೆಲೆ ಎನ್ನೋ ಅವಿವೇಕಿ ಈ ದೇಶದಲ್ಲಿ ಶಾಂತಿ ಕಡುವ ಕದಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಯಾಕೆ ಈ ಬುದ್ಧಿ ಯಾಕೆ ಈ ಬುದ್ಧಿ ಬರ್ತಾಯಿದೆ ಅವರಿಗೆ? ಹಾಂ, ಅದಲ್ದಲೆ ಅವನ ಶಿಷ್ಯ ಒಬ್ಬ ಯಾರು ಪುನೀತ್ ಕೆರೆಹಳ್ಳಿ ಅನ್ನೋ ವ್ಯಕ್ತಿ ಹ್ಞೂ ಏಕವಚನದಲ್ಲಿ ಮಾತಾಡೋದು, ಇದೆಲ್ಲ ಈ ಬಿ ಜೆ ಪಿ ಸಂಸ್ಕೃತಿ.
ಕೆರೆಹಳ್ಳಿ
ಇದು ಈ ಬಿ ಜೆ ಪಿಯವ್ರು ಹೇಳ್ಕೊಡೋದೇ ಇದು, ಏಕವಚನದಲ್ಲಿ ಮಾತಾಡಬೇಕು, ಏಕವಚನದಲ್ಲಿ ಯಾರಿಗೇ ಆಗಲಿ ಏನೇ ನಿಂದಿಸಿದ್ರು ಏಕವಚನದಲ್ಲಿ ನಿಂದಿಸಿ ಅಂತೇಳಿ ಪಾಠ ಕಲಿಸ್ಕೊಡ್ತಾರೋ ಏನೋ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ಎಲ್ಲರೂ ಭಾಳ ಶಾಂತಿ ರೀತಿಯಿಂದ ಬಾಳಬೇಕು ಅನ್ನೋ ಒಂದು ನಮ್ಮ ಕಾಂಗ್ರೆಸ್ ಸಂಸ್ಕೃತಿ, ಅದನ್ನು ಕೆಡಿಸ್ಲಿಕ್ಕೋಸ್ಕರ ಇವರು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಎಲ್ಲ ಈ ದೇಶಕ್ಕೆ, ಈ ಜನತೆಗೆಲ್ಲ ಗೊತ್ತಾಗ್ತಾ ಇದೆ. ಏಕೆಂದರೆ ಇದೆಲ್ಲ ವೈರಲ್ ಆಗ್ತಿರೋದು ಎಲ್ಲ ಜನ ನೋಡ್ತಾ ಇದ್ದಾರೆ. ಸಾಮಾನ್ಯ ಜನನೂ ಇವತ್ತು ಮಾತಾಡ್ತಾರೆ, ಯಾಕಿಂತವು ಕೆಟ್ಟ ಬುದ್ಧಿ ಇವರಿಗೆ? ಹಾಂ, ಎಲ್ಲರೂ ಶಾಂತ ರೀತಿಯಿಂದ ಬಾಳುವಂಥ ಕೆಲಸವನ್ನು ಮಾಡಬೇಕು ಹೊರತು.